ಹಾಯ್ ಎಲ್ರಿಗೂ, Kaicheela ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಎಲ್ಲಿಗೆ ಬಂದಿದ್ದೇವೆ ಅಂತಂದ್ರೆ ಕುಂದಾಪುರದ ಕೋಟೇಶ್ವರದಲ್ಲಿರುವಂತ ಗೋಕುಲ್ ಬಟ್ಟೆಗಳನ್ನ ಬಾಡಿಗೆ ಕೊಡುವಂತ ಶಾಪ್ಗೆ. ಇಲ್ಲಿ ಯಾವ ರೀತಿಯಾದಂತ ಬಟ್ಟೆಗಳು ಸಿಗುತ್ತೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಹಾಯ್, ನಮಸ್ತೆ.
ನಮಸ್ಕಾರ, ಹೇಗಿದ್ರಿ?
ನಾವು ನಾವಿವತ್ತು ನಿಮ್ ಶಾಪ್ ಬಗ್ಗೆ ತಿಳ್ಕೊಳ್ಳೋಕೋಸ್ಕರ ಬಂದಿದ್ದೇವೆ. ನಿಮ್ದು ಬಟ್ಟೆಗಳೆಲ್ಲ ಬಾಡಿಗೆ ಸಿಗುತ್ತೆ ಅಂತ ಗೊತ್ತಾಯ್ತು. ಯಾವ ರೀತಿಯಾದಂತ ಬಟ್ಟೆಗಳೆಲ್ಲ ಸಿಗುತ್ತೆ ಅಂತ ಹೇಳಿ ನಮ್ಮ ಮಾಹಿತಿ ಕೊಡಿ. ನಮ್ಮ ಚಾನೆಲ್ ಮೂಲಕ ನಮ್ಮ ಊರಿನವರಿಗೆಲ್ಲ ತಿಳಿಸುವಂತ ಕಾರ್ಯ ನಾವು ಮಾಡ್ತೇವೆ.
ಖಂಡಿತ ಮಾಡುವ ಬನ್ನಿ. ಈಗ ಇಲ್ಲಿ ನೋಡ್ಬೋದು ನೀವು, ನಮ್ಮಲ್ಲಿ ಹುಡುಗಿರಿಗೆ ಬೇಕಾದಂತರ ಎಲ್ಲಾ ತರ ಡ್ರೆಸ್ಸಸ್ ಇದೆ. ಟ್ರೆಡಿಷನಲ್ ಲೆಹಂಗಾ ಆಗ್ಬೋದು, ಗೌನ್ಸ್ ಆಗ್ಬೋದು, ಕ್ರಾಪ್ ಟಾಪ್ ಆಗ್ಬೋದು. ಗೌನ್ಸ್ ಎಲ್ಲ ಎರಡ್ ಮೂರ್ ತರ ವೆರೈಟಿ ಬರುತ್ತೆ. ನಾರ್ಮಲ್ ಗೌನ್ಸ್ ಬರುತ್ತೆ, ಇನ್ನು ಫ್ರಿಲ್ ಗೌನ್ಸ್ ಬರುತ್ತೆ, ಇನ್ನು ಪ್ರೀ ವೆಡ್ಡಿಂಗ್ ಅಲ್ಲಿ ಯೂಸ್ ಮಾಡ್ತಾರೆ ಟೈಲ್ ಗೌನ್ಸ್, ಅದೆಲ್ಲ ಕೂಡ ಇದೆ. ಸೊ ಒಂದೊಂದು ಡ್ರೆಸ್ ತೋರಿಸ್ತೀನಿ. ಇದು ಲಾಸ್ಟ್ ಟೈಮ್ ಒಬ್ರು ಬೆಂಗಳೂರು ಕ್ಲೈಂಟ್ ಗೆ ಮಾಡ್ಕೊಟ್ಟಿದ್ದು. ಅವರು ಒಬ್ರು ಸೀರಿಯಲ್ ಆಕ್ಟರ್ದು ವಿಡಿಯೋ ಕಳಿಸಿ ಈ ತರ ಬೇಕಂತ ಹೇಳಿದ್ರು. ಸೊ ಅದೇ ತರ ಸೇಮ್ ಎಕ್ಸಾಕ್ಟ್ ಮಾಡ್ಕೊಟ್ಟಿದೀವಿ. ಸೊ ಇವೆಲ್ಲ ಟೈಲ್ ಗೌನ್ಸ್ ಅಂತ ಹೇಳಿದ್ನಲ್ಲ, ಅವೆಲ್ಲ ಬರುತ್ತೆ. ಗೌನ್ಸ್ಗೆ ಈ ತರ ಟೈಲ್ ಇರುತ್ತೆ. ಇದನ್ನ ನೀವು ಬೀಚ್ ಅಲ್ಲಿ ಅಥವಾ ಔಟ್ ಡೋರ್ ಅಲ್ಲಿ ಶೂಟಿಂಗ್ ಎಲ್ಲ ಹಾರಿಸಿ ಎಲ್ಲ ಪೋಸ್ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ, ತುಂಬಾ ಕಲರ್ಸ್ ಎಲ್ಲ ಇದೆ. ಹಾಗೆ ಇದೆಲ್ಲ ಕ್ರಾಪ್ ಟಾಪ್ ಅಂತಾರೆ. ಸೊ ರಿಸೆಪ್ಷನ್ಗೆ ಮತ್ತೆ ಮೆಹಂದಿಗೆ, groom to bride to be ಇದಕ್ಕೆಲ್ಲ ಯೂಸ್ ಮಾಡ್ತಾರೆ. ಸೊ ನೋಡ್ಬೋದು, ತುಂಬಾ ಕಾಸ್ಟ್ಲಿ ಕಾಸ್ಟ್ಲಿ ಡ್ರೆಸ್. ಕೆಲವು ಸರಿ ಏನಾಗುತ್ತೆ ಅಂದ್ರೆ ಒಂದ್ಸರಿ ಪರ್ಚೇಸ್ ಮಾಡಿದ್ರೆ ಯೂಸ್ ಆಗಲ್ಲ, ವೇಸ್ಟ್ ಆಗ್ಬಿಡುತ್ತೆ. ಮನೇಲಿ ಇಟ್ಕೊಂಡು ಅದನ್ನೇ ಹೇಳ್ತಾ ಇರ್ತಾರೆ, ವೇಸ್ಟ್ ಆಯ್ತು ವೇಸ್ಟ್ ಆಯ್ತು ಅಂತ. ಅದಕ್ಕೆ ಒಂದು ಒಳ್ಳೆ ಆಪ್ಷನ್ ಅಂದ್ರೆ ರೆಂಟ್ ಮಾಡೋದು. ಸೊ ಇಲ್ಲ ಕಡಿಮೆ ಬೆಲೆಯಲ್ಲೇ ನಿಮ್ಗೆ ರೆಂಟ್ ಮಾಡ್ಬೋದು. ನೋಡಕ್ ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿದೆ. ಇದರಲ್ಲಿ ಕಲರ್ ಆಪ್ಷನ್ಸ್ ಎಲ್ಲ ಬರುತ್ತೆ, ಪ್ಯಾಟರ್ನ್ ಎಲ್ಲ ಬೇರೆ ಬೇರೆ ಇರುತ್ತೆ. ನಮ್ಮಲ್ಲಿ ಏನಂದ್ರೆ ಕಲರ್ ಆಪ್ಷನ್ ತುಂಬಾ ಇದೆ. ಒಂದೇ ತರದ್ರಲ್ಲಿ ಇನ್ನೊಂದ್ ಕಲರ್ ಅಂದ್ರೆ ಇರಲ್ಲ, ಬೇರೆ ಬೇರೆ ಕಲರ್ ಅಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಬರುತ್ತೆ. ಸೊ ಇದೆಲ್ಲ ಗೌನ್ಸ್ಗಳು, ಟೇಲ್ ಗೌನ್ಸ್. ಸೊ ಇದು ಬಂದು ನಿಮ್ಗೆ ಟೈಲ್ ಅಟ್ಯಾಚ್ ಇರೋದಿಲ್ಲ. ಸೊ ನೀವು ಕಟ್ಕೊಂಡು ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಹಾಗೇನೆ ಯೂಸ್ ಮಾಡ್ಬೋದು. ಇವೆಲ್ಲ ಕ್ರಾಪ್ ಟಾಪ್ಸ್ಗಳು ಬೇರೆ ಬೇರೆ ಕಲರ್ ಅಲ್ಲಿ ಇದೆ. ಇದು ಸ್ಲೀವ್ಲೆಸ್ ಅಂದ್ರೆ ಸ್ಲೀವ್ಲೆಸ್ ಇದೆ, ಹಾಫ್ ಸ್ಲೀವ್ ಅಂದ್ರೆ ಹಾಫ್ ಸ್ಲೀವ್ ಇದೆ, ಫುಲ್ ಸ್ಲೀವ್ ಅಂದ್ರೆ ಫುಲ್ ಸ್ಲೀವ್ ಇದೆ, ನೆಟ್ಟೆಡ್ ಸ್ಲೀವ್ ಅಂದ್ರೆ ನೆಟ್ಟೆಡ್ ಸ್ಲೀವ್ ಇದೆ. ಸೊ ಈ ತರ ಎಲ್ಲ ಕೂಡ ಆಪ್ಷನ್ ಇದೆ. ಇವೆಲ್ಲ ಇವಾಗ ಟ್ರೆಂಡ್ ಆಗಿರೋದು ಪ್ರಿಂಟೆಡ್ ಲೆಹಂಗಾಗಳಂತ. ಸೊ ಚೆನ್ನಾಗಿರುತ್ತೆ, ಸ್ವಲ್ಪ ಟ್ರೆಡಿಷನಲ್ ಆಗಿ ಇರುತ್ತೆ, ಅದ್ರ ಜೊತೆ ಸ್ವಲ್ಪ ವೆಸ್ಟರ್ನ್ ಕೂಡ ಮಿಕ್ಸ್ ಆಗಿರುತ್ತೆ. ಇವೆಲ್ಲ ಚೆನ್ನಾಗಿರುತ್ತೆ. ಇವೆಲ್ಲ ಕೂಡ ಟ್ರೆಡಿಷನಲ್ ವೇರ್ಗಳು. ನೀವು ಪ್ರೀ ವೆಡ್ಡಿಂಗ್ ಅಲ್ಲಿ ಟ್ರೆಡಿಷನಲ್ ಥೀಮ್ ಎಲ್ಲ ಇದ್ರೆ ಟೆಂಪಲ್ ಅಲ್ಲಿ, ಕೆರೆ ಹತ್ರ, ಸೊ ಆ ತರ ಶೂಟ್ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಮೆಟರ್ನಿಟಿ ಗೌನ್ಗಳು. ಈ ಮಗು ಹುಟ್ಟೋಕ್ಕಿಂತ ಮೊದಲು ಶೂಟ್ ಮಾಡ್ತಾರಲ್ಲ, ಸೊ ಆ ತರದ್ದು. ಇವೆಲ್ಲ ಏನಂದ್ರೆ ತುಂಬಾ ಬಲ್ಕಿ ಆಗಿರುತ್ತೆ. ಸೊ ಎಷ್ಟು ದೊಡ್ಡ ಹೊಟ್ಟೆ ಇದ್ರು ಕೂಡ, ಅವ್ರು ಎಷ್ಟೇ ದಪ್ಪ ಇದ್ರು ಕೂಡ ಅವ್ರಿಗೆಲ್ಲ ಆಗುತ್ತೆ.
ಸೊ ಇದೆಲ್ಲ ಪ್ರೀ ವೆಡ್ಡಿಂಗ್ ಗೌನ್ಗಳು, ಸಿಂಪಲ್ ಆಗಿರೋದು. ಬಟ್ ಈ ತರ ಕಲರ್ ಎಲ್ಲ ನನ್ಗೆ ಗೊತ್ತಿದ್ದಂಗೆ ನಿಮ್ಗೆ ಬೇರೆ ಶಾಪಲ್ಲೆಲ್ಲ ಸಿಗಲ್ಲ. ತುಂಬಾ ಸ್ಟೈಲಿಶ್ ಆಗಿದೆ. ಸೊ ನೆಟ್ಟೆಡ್ ಇದೆ. ಇದೆಲ್ಲ ಹಾಕಿದಾಗ ತುಂಬಾ ಪೋಸಸ್ ಎಲ್ಲ ಮಾಡ್ಲಿಕ್ಕೆ ಆಗುತ್ತೆ. ಹಾರ್ಸಿ ಎಲ್ಲ ತುಂಬಾ ಪೋಸ್ ಮಾಡ್ಬೋದು. ಇದು ನೋಡಿ, ಕ್ರಿಶ್ಚಿಯನ್ ಗೌನ್ ಅಂತ. ಕ್ರಿಶ್ಚಿಯನ್ಸ್ ಎಲ್ಲ ಒಂದು ವೆಡ್ಡಿಂಗ್ ಎಲ್ಲ ಹಾಕ್ತಾರೆ. ಸೊ ಇದು can can ಎಲ್ಲ ಹಾಕಿದ್ರೆ ತುಂಬಾ ಅಗ್ಲ ಬರುತ್ತೆ. ಸೊ ಪೋಸ್ ಎಲ್ಲ ಚೆನ್ನಾಗ್ ಬರುತ್ತೆ. ತುಂಬಾ ಈ ಸಿಂಡ್ರಲ್ಲ ಅಂತಾರಲ್ಲ, ಸೊ ಆ ತರ ಪೋಸ್ ಎಲ್ಲ ಮಾಡಕ್ ಚೆನ್ನಾಗಿರುತ್ತೆ. ಕೆಲವರು ಇದನ್ನ ಸಿಂಡ್ರಲ್ಲ ಗೌನ್ ಅಂತಾನೆ ಕರೀತಾರೆ. ಇದು ಲಾಂಗ್ ಗೌನು. ಸೊ ಹಿಂದ್ಗಡೆ ಫುಲ್ ಈ ತರ ಉದ್ದ ಇರುತ್ತೆ. ಸೊ ಇದೆಲ್ಲ ಪೋಸಸ್ ಎಲ್ಲ ಮಾಡ್ಲಿಕ್ಕೆ ಔಟ್ಡೋರ್ ಎಲ್ಲ ತುಂಬಾ ಚೆನ್ನಾಗ್ ಬರುತ್ತೆ. ಇನ್ನು ಕೆಲವ್ರಿಗೆ ಇವಾಗ ಸ್ವಲ್ಪ ತಲೆಯಲ್ಲಿ ಓಡ್ತಾ ಇರುತ್ತೆ, ನಾವು ಅಷ್ಟೊಂದೆಲ್ಲ ಉದ್ದ ಇಲ್ಲ, ಕುಳ್ಳ ಇದ್ದೀವಿ, ಸೊ ನಮ್ಗೆ ಈ ಗೌನ್ ಎಲ್ಲ ಹಾಕೊಂಡ್ರೆ ಹೆಂಗೆ ಅಂತ. ಸೊ ಅದಕ್ಕೋಸ್ಕರ ಸಿಂಪಲ್ ಗೌನ್ಸ್ ಕೂಡ ಇದೆ. ಇದನ್ನೆಲ್ಲ ಯಾರು ಬೇಕಾದ್ರೂ ಹಾಕ್ಬೋದು. ದಪ್ಪ ಇರೋರು, ಸಣ್ಣ ಇರೋರು, ಕುಳ್ಳ ಇರೋರು, ಉದ್ದ ಇದ್ದವರು ಯಾರು ಬೇಕಾದ್ರೂ ಇದು ಹಾಕ್ಬೋದು. ಎಲ್ಲ ಚೆನ್ನಾಗ್ ಬರುತ್ತೆ. ಸೊ ಎಲ್ಲ ನಾರ್ಮಲ್ ಗೌನ್ಸ್ಗಳು, ಯಾರು ಬೇಕಾದ್ರೂ ಹಾಕುವಂಥದ್ದು. ಎಲ್ಲಾ ತರ ಇವೆಂಟ್ಗೂ ಹಾಕ್ಬೋದು. ಈಗ ಕಾಲೇಜಿಗೆ ಕೆಲವರು ಮಾಡ್ಲಿಂಗ್ ಎಲ್ಲ ಯೂಸ್ ಮಾಡ್ತಾರೆ, ಸೊ ಅವರು ಕೂಡ ಯೂಸ್ ಮಾಡ್ಕೋಬಹುದು. ಈ ತರ ಎಲ್ಲಾ ತರ ಪ್ಯಾಟರ್ನ್ ಇದೆ. ಒಂದು ಪ್ಯಾಟರ್ನ್ ಆಕ್ಚುಲಿ ನಮ್ಮ ಹತ್ರ ಇಲ್ಲ ಅಂತ ಹೇಳಂಗಿಲ್ಲ. ಸೊ ಅಷ್ಟೊಂದು ವೆರೈಟಿ ಇದೆ. ಸೊ ಫಿಲ್ಮ್ ಅಲ್ಲಿ ನೋಡಿರ್ಬೋದು, ತುಂಬಾ ಕಡಿಮೆ ಜನ ಯೂಸ್ ಮಾಡೋದು. ಬಟ್ ಆದ್ರೆ ನಮ್ಮ ಹತ್ರ ಆಲ್ರೆಡಿ ರೆಡಿ ಇದೆ. ಯಾರು ಬೇಕಾದ್ರೂ ಬಂದು ಯಾವ ಇವೆಂಟ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಎಲ್ಲ ನಾರ್ಮಲ್ ಗೌನ್ಸ್ಗಳು. ಇದೆಲ್ಲ ಬೀಚ್ ಶೂಟ್ಗೆಲ್ಲ ಮಾಡುವಾಗ ಚೆನ್ನಾಗಿರುತ್ತೆ. ಎಲ್ಲ ಗೌನ್ಗಳು ಕೂಡ ನಿಮ್ಗೆ ಎಸ್ ಸೈಜ್ ಇಂದ XXL size ತನಕ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಗೌನ್ಗಳು ಆಗುತ್ತೆ. ಇದು ಟ್ರೆಡಿಷನಲ್ ಲೆಹೆಂಗಾ. ನೀವು ಟೆಂಪಲ್ ಥೀಮ್ಗೆ, ಟ್ರೆಡಿಷನಲ್ ಥೀಮ್ಗೆ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಫುಲ್ ಎಂಬ್ರಾಯ್ಡ್ರಿ ಇರೋ ಬ್ಲೌಸ್ ಎಲ್ಲ ಇರುತ್ತೆ. ನೀವು ಖಾಲಿ ಹೊರಗಡೆ ಗೊತ್ತಿರ್ಬೋದು, ಖಾಲಿ ಎಂಬ್ರಾಯ್ಡ್ರಿ ಮಾಡಿದ್ರೆ 1,500-2,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಅಷ್ಟು ವರ್ಕ್ ಇದೆ ಆಲ್ರೆಡಿ ಇದ್ರಲ್ಲೆಲ್ಲ. ಇದ್ರಲ್ಲಿ ತುಂಬಾ ಕಲರ್ ಆಪ್ಷನ್ಸ್ ಇದೆ. ಹತ್ತತ್ರ 6 ಕಲರ್ ಆಪ್ಷನ್ ಇದೆ ನಮ್ಮ ಹತ್ರ. ಇವೆಲ್ಲ ಬ್ಲೇಸರ್ಸ್ಗಳು ಹುಡುಗರಿಗೆ ಬೇಕಾಗಿದ್ದು. ರಿಸೆಪ್ಷನ್ ಆಗ್ಲಿ, ಪ್ರೀ ವೆಡ್ಡಿಂಗ್ ಆಗ್ಲಿ, ಅದಕ್ಕೂ ಹಾಕೋಬಹುದು. ಇದು ಸಿಂಗಲ್ ಬ್ಲೇಸರ್ಸ್, ಅವ್ರದ್ದೇ ಶರ್ಟ್ ಪ್ಯಾಂಟ್ ಏನಿರುತ್ತೆ ಅದ್ರ ಮೇಲೆ ಹಾಕೋಬಹುದು. ಸೊ ಇವೆಲ್ಲ ಫುಲ್ ಸೆಟ್ ಬರುತ್ತೆ. ಇಲ್ಲಿರೋದು ಇದಿಷ್ಟು ಕೂಡ ಫುಲ್ ಸೆಟ್. ಇದಕ್ಕೆ ಬ್ಲೇಸರು, ವೇಸ್ಟ್ ಕೋಟು, ಪ್ಯಾಂಟ್ ಎಲ್ಲ ಕೂಡ ಇದ್ರಲ್ಲೇ ಬರುತ್ತೆ. ಎಲ್ಲ ಫುಲ್ ವರ್ಕ್ ಇರುತ್ತೆ. ಪ್ರೀ ವೆಡ್ಡಿಂಗ್ ಮತ್ತೆ ರಿಸೆಪ್ಷನ್ ಹಾಕೋ ತರನೇ ಇರುತ್ತೆ. ತುಂಬಾ ಸಿಂಪಲ್ ಇರಲ್ಲ. ಎಲ್ಲ ಕೂಡ ಫುಲ್ ವರ್ಕ್ ಇರುವಂತದ್ದೇ.
ಇದು ನೋಡಿ, ಇಷ್ಟೊಂದು ವರ್ಕ್ ಇದೆ. ಬ್ಲೇಸರು ಇದ್ರ ಜೊತೆ ವೇಸ್ಟ್ ಕೋಟ್ ಬರುತ್ತೆ, ಹಾಗೆ ಇದ್ರ ಜೊತೆ ಪ್ಯಾಂಟ್ ಬರುತ್ತೆ. ಈ ತರ ಬೇರೆ ಬೇರೆ ಕಲರ್ ಆಪ್ಷನ್ ಇದೆ. ಸೊ ನಿಮ್ಗೆ ಈಗ ಹುಡುಗಿಯ ಗೌನ್ ಯಾವ ಕಲರ್ ಇದೆ, ಆ ಕಲರ್ಗೆ ಮ್ಯಾಚ್ ಮಾಡ್ಕೊಂಡು ತಗೋಬಹುದು. ಶೆರ್ವಾನಿ ಕೂಡ ಇದೆ. ಸೊ ಈ ಬ್ಲೇಸರ್ ಪ್ಯಾಂಟ್ ಎಲ್ಲ ಹೆಂಗೆ ಅಂತ ಕೇಳಿದ್ರೆ, ಕ್ಲೈಂಟ್ ಯಾರು ಬರ್ತಾರೆ ಅವ್ರ ಮೆಜರ್ಮೆಂಟ್ ತಗೊಂಡು ಅವ್ರಿಗೆ ಯಾವ ಸೈಜ್ ಅಲ್ಲಿ ಬೇಕು ಅದೇ ಸೈಜ್ ಅಲ್ಲಿ ಆ ಪ್ಯಾಂಟ್ ನ ಆಲ್ಟ್ರೇಷನ್ ಮಾಡಿ ಕೊಡ್ತೀವಿ. ಈ ಡ್ರೆಸ್ಸಸ್ ಎಲ್ಲ ಕೂಡ ಈಗ ಕ್ಲೈಂಟ್ ಏನ್ ಬರ್ತಾರೆ ಅವ್ರ ಮೆಜರ್ಮೆಂಟ್ ತಗೊಂಡು ಅವ್ರ ಸೈಜ್ಗೆ ಆಲ್ಟ್ರೇಷನ್ ಮಾಡಿ ಕೊಡ್ತೀವಿ. ಆಲ್ಮೋಸ್ಟ್ ಎಲ್ಲದೂ ಕೂಡ ಎಸ್ ಸೈಜ್ ಇಂದ XXL ತನಕ ಆಗುತ್ತೆ. ಎಲ್ಲ ಕೂಡ ಗೌನ್ಸ್ಗಳು. ಸೊ ಇದೆಲ್ಲ ಶಾರ್ಟ್ ಫ್ರಾಕ್ಸ್. ಸೊ ಇವಾಗಿನ ಹುಡುಗಿರಿಗೆಲ್ಲ ಇಷ್ಟ ಆಗುತ್ತೆ. ಸೊ ಇದೆಲ್ಲ ಅದೇ, ಇದೆಲ್ಲ ಪರ್ಚೇಸ್ ಮಾಡುವಾದ್ರೆ 2,500-3,000 ಆಗುತ್ತೆ. ಬಟ್ ನಮ್ಮ ಹತ್ರ ತುಂಬಾ ಕಡಿಮೆ ರೇಟಿಗೆ ರೆಂಟಿಗೆ ಸಿಗುತ್ತೆ. ಸೊ ಇನ್ನೂ ಕೂಡ ಕಸ್ಟಮರ್ ಇನ್ನೂ ಆಪ್ಷನ್ ಕೊಡ್ತೀವಿ ನಾವು. ಒಂದ್ ವೇಳೆ ಅವರಿಗೆ ಇದೇ ತರ ಬೇಕು, ಆ ತರ ಬೇಕು ಅಂತೆಲ್ಲ ಹೇಳಿದ್ರೆ, ನಾವು ರೆಫರೆನ್ಸ್ ಕೊಟ್ರೆ ಅದೇ ತರ ಎಕ್ಸಾಕ್ಟ್ ಆಗಿ ಮಾಡ್ಕೊಡ್ತೀವಿ. ಅದು ಕೂಡ ರೆಂಟ್ಗೆನೆ, ಅವರೇ ಸೈಜ್ ಅಲ್ಲಿ ಅವ್ರ ಮೆಜರ್ಮೆಂಟ್ ಏನಿದೆ ಅದಕ್ಕೇನೆ ಮಾಡ್ಕೊಡ್ತೀವಿ.
ತುಂಬಾ thanks sir, ನಮ್ಮ ಚಾನಲ್ಗೆ ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ನಿಮ್ಮ ಶಾಪ್ ನಲ್ಲಿ ಸಿಗುವಂತ ಬಾಡಿಗೆ ಬಟ್ಟೆಗಳ ವಿವರಗಳನ್ನ ನೀಡಿದಿರಿ. ಹಾಗೆ ನೀವು ಈ ಶಾಪಿಗೆ ಬರಬೇಕು ಅಂತಂದ್ರೆ koteshwara Pattabhi Ramachandra ದೇವಸ್ಥಾನದ ಎದುರುಗಡೆ ಬಂದ್ರೆ ಆಯ್ತು. ಹಾಗೆ ಇವರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಹೋಗಿ ಆ ನಂಬರ್ ತಗೊಂಡು ಇವರಿಗೆ ಕಾಲ್ ಮಾಡಿ, ಯಾವಾಗ ಬೇಕಾದ್ರೂ ಕಾಲ್ ಮಾಡಿ. ನಿಮ್ಗೆ ಒಳ್ಳೊಳ್ಳೆ ಬಟ್ಟೆಗಳಿವೆ. ನಿಮ್ಮ ಮನೆಯ ಕಾರ್ಯಕ್ರಮ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರ ಕಾರ್ಯಕ್ರಮ ಆಗಿರ್ಬೋದು, ಇಂಥ ಕಾರ್ಯಕ್ರಮಗಳಲ್ಲಿ ಈ ರೀತಿಯಾದಂತಹ ಒಂದು ಬಾಡಿಗೆ ಬಟ್ಟೆಗಳನ್ನ ಯೂಸ್ ಮಾಡಬಹುದು. ನೀವು ಪರ್ಚೇಸ್ ಮಾಡಿ ಕಳ್ಕೊಳ್ಳುವಂತ ಹಣವನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಎಲ್ಲರೂ ಕೂಡ ವಿಸಿಟ್ ಮಾಡಿ, ನಿಮ್ಗೆ ಬೇಕಾದ ರೀತಿಯಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೊಡ್ತಾರೆ. ಭೇಟಿ ಮಾಡಿ. ಹಾಗೆ ಧನ್ಯವಾದಗಳು ನಮ್ಮ ಚಾನೆಲ್ನ ವೀಕ್ಷಣೆ ಮಾಡೋದಕ್ಕೋಸ್ಕರ. ಶುಭವಾಗಲಿ.